ಸ್ನೇಹಿತರೆ, ನಮ್ಮ ಭಾರತ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ. ಹಾಗಾಗಿ ಇಲ್ಲಿ ಜನರು ಸರ್ಕಾರವನ್ನು ಆಯ್ಕೆ ಮಾಡಬೇಕಾಗುತ್ತೆ. ಎಲೆಕ್ಷನ್ಗಳ ಮೂಲಕ, ವೋಟ್ ನೀಡೋದ್ರ ಮೂಲಕ ಇಲ್ಲಿ ಜನರು ಸರ್ಕಾರವನ್ನು ಆಯ್ಕೆ ಮಾಡುತ್ತೆ. ದೇಶದಲ್ಲಿ ಆಡಳಿತ ಪಕ್ಷ ಮತ್ತು ವಿರುದ್ಧ ಪಕ್ಷ ಎರಡೂ ಇರುತ್ತೆ. ಈ ಎರಡು ಪಕ್ಷಗಳು ದೇಶದ ಬೆಳವಣಿಗೆಗೆ ಮುಖ್ಯವಾಗಿ ಸಹಾಯವನ್ನು ಮಾಡ್ತವೆ. ಯಾಕಂದರೆ ಒಂದೇ ಪಕ್ಷ ಆಡಳಿತದಲ್ಲಿತ್ತು ಅಂತಂದರೆ ಆ ಪಕ್ಷ ತಮ್ಮ ಇಷ್ಟ ಬಂದ ಕಾನೂನುಗಳನ್ನು ಬದಲಾಯಿಸಿಕೊಂಡು ದೇಶದ ಬೆಳವಣಿಗೆ ಬಗ್ಗೆ ಯೋಜನೆಗಳನ್ನು ಮಾಡಲ್ಲ. ಅದಕ್ಕೆ ವಿರುದ್ಧ ಪಕ್ಷ ಇರಲೇಬೇಕು. ನಮ್ಮ ಭಾರತದಲ್ಲಿ BJPಗೆ ವಿರುದ್ಧವಾಗಿರುವ ಅತಿದೊಡ್ಡ ಪಕ್ಷ congress. ಹಾಗಾಗಿ ಬನ್ನಿ, ಇವತ್ತಿನ ಒಂದು ಈ ವಿಡಿಯೋದಲ್ಲಿ congress ನ Rahul Gandhi ಯವರ ಬಗ್ಗೆ ಅವರ ಜೀವನವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. So let's begin. Rahul Gandhi ಜನಿಸಿದ್ದು ಜೂನ್ 19, 1970ರಲ್ಲಿ. ಇವರ ತಂದೆ ರಾಜೀವ್ ಗಾಂಧಿ ಹಾಗೂ ತಾಯಿ ಸೋನಿಯಾ ಗಾಂಧಿ. ಇವರು ದೇಶದ ಪ್ರಥಮ ಪ್ರಧಾನಮಂತ್ರಿಗಳಾದ ಜವಾಹರ್ಲಾಲ್ ನೆಹರು ಅವರ ಮೊಮ್ಮಗರಾಗಿ ದೆಹಲಿಯಲ್ಲಿ ಜನಿಸ್ತಾರೆ. Rahul Gandhi ತಮ್ಮ ಬಾಲ್ಯದಲ್ಲಿ ಬಹಳಷ್ಟು ಸಾರ್ವಜನಿಕವಾಗಿ ಇರಲಿಲ್ಲ. 1984ರಲ್ಲಿ ಇಂದಿರಾ ಗಾಂಧಿ ಹತ್ಯೆಯ ನಂತರ ಅವರು ಮನೆಯಲ್ಲಿಯೇ ಶಿಕ್ಷಣವನ್ನು ಪಡೀತಾರೆ. ಮತ್ತು ಬೇರೆ ಕಡೆ ಅಥವಾ ಒಂದು ಕಾಲೇಜ್ಗೆ ಅಥವಾ ಈ ಒಂದು ಸ್ಕೂಲ್ಗಳಿಗೆ ಅವರು ಹೋಗೋದಿಲ್ಲ. ಅವರು ದೆಹಲಿಯ ಸೇಂಟ್ ಸ್ಟೀಫೆನ್ಸ್ ಕಾಲೇಜಿನಲ್ಲಿ ಒಂದು ವಿಶ್ವವಿದ್ಯಾನಿಲಯದ ಒಂದು ಶಿಕ್ಷಣವನ್ನು ಪಡೀತಾರೆ. ನಂತರ 1991ರಲ್ಲಿ ತಮ್ಮ ತಂದೆಯ ಹತ್ಯೆಯ ನಂತರ ಸ್ನಾತಕೋತ್ತರ ಪದವಿಯನ್ನು ಪಡೀತಾರೆ. 2009ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಲೋಕಸಭೆಗೆ ಆಯ್ಕೆಯನ್ನಾಗ್ತಾರೆ. ಅದು ಅಮೇಥಿಯಿಂದ ಆಯ್ಕೆ ಆಗ್ತಾರೆ ಅಂತ ಹೇಳಲಾಗುತ್ತೆ. 2013ರಲ್ಲಿ congress ಪಕ್ಷದ ಉಪಾಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಚುನಾವಣೆಯಲ್ಲಿ ಅವರು ಪ್ರಧಾನಮಂತ್ರಿಯ ಅಭ್ಯರ್ಥಿಯಾಗಿದ್ದರು. ಸೋನಿಯಾ ಗಾಂಧಿಯವರ ನಾಯಕತ್ವದಿಂದ ನಿವೃತ್ತಿ ಹೊಂದಲು ನಿರ್ಧರಿಸಿದ ನಂತರ ಅವರು 2017ರ ಕೊನೆಗೆ congress ಪಕ್ಷದ ಮುಖ್ಯಸ್ಥರಾಗಿ ಆಯ್ಕೆ ಆಗ್ತಾರೆ. 2014ರ ಲೋಕಸಭಾ ಚುನಾವಣೆಯಲ್ಲಿ congress ಸೋತು ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಈ ಸೋಲಿಗೆ ಕಾರಣ ನಾನೇ ಅಂತ ರಾಹುಲ್ ಖುದ್ದಾಗಿ ಒಪ್ಪಿಕೊಂಡಿದ್ದರು. ನಂತರ 2019ರಲ್ಲಿ congress ಸೋಲನ್ನು ಒಪ್ಪಿಕೊಳ್ಬೇಕಾಗುತ್ತೆ. ನಂತರ ರಾಹುಲ್ ಅವರು ತಮ್ಮ ಪಾರ್ಟಿಯ ಲೀಡರ್ ಪೋಸ್ಟಿಂದ ನಿವೃತ್ತಿಯನ್ನು ಘೋಷಣೆ ಮಾಡ್ತಾರೆ. ಆದರೂ Rahul Gandhi ಯವರು ಈಗಲೂ ಕೂಡ congress ಪಕ್ಷದಲ್ಲಿ ರಾಜಕೀಯವಾಗಿ ಸಕ್ರಿಯರಾಗಿದ್ದಾರೆ ಮತ್ತು ಪ್ರತಿ ವಿಷಯದಲ್ಲೂ ಸರ್ಕಾರವನ್ನು ಟೀಕೆ ಮಾಡ್ತಿರ್ತಾರೆ. Rahul Gandhi ಯವರಿಗೆ ಓದುವುದು, ಪ್ರಯಾಣಿಸುವುದು ಮತ್ತು ಚೆಸ್ ಆಡೋದ್ರಲ್ಲಿ ಬಹಳಷ್ಟು ಆಸಕ್ತಿ ಇದೆ ಅಂತ ಹೇಳಲಾಗುತ್ತೆ.